ಸೌದತ್ತಿ ಜಾತ್ರೆಗೆ ಹೋದ ಮಗ ಕಾಣೆ, ಊಟ ಬಿಟ್ಟು ಮಗನಿಗಾಗಿ ಕಾಯುತ್ತಿರುವ ತಾಯಿ. ಬೆಳಗಾವಿ ಜಿಲ್ಲೆ ಸೌದತ್ತಿ ಯಲ್ಲಮ್ಮ ದೇವಿ ಜಾತ್ರೆಗೆ ಹೋಗಿ ವಾಪಸ್ ಮನೆಗೆ ಬರದೆ ಮಗ ಕಾಣೆಯಾಗಿದ್ದು, ಇತ್ತ ಹೆತ್ತ ಕರುಳು ಮಗನಿಗಾಗಿ ಊಟ ಬಿಟ್ಟು ನಿದ್ರೆ ಮಾಡದೆ ಕಾಯುತ್ತಿರುವ ಘಟನೆ ಮನ ಕಲಕುವಂತಿದೆ. ಗೋಕಾಕ್ ತಾಲೂಕಿನ ಲಘುಮೇಶ್ವರ ಗ್ರಾಮದ ನಲವತ್ತು ವರ್ಷದ ಲಕ್ಕಪ್ಪ ಭೀಮಪ್ಪ ಕೊಪ್ಪದ್ ಕಾಣೆಯಾದ ವ್ಯಕ್ತಿ. ಈತನಿಗೆ ಮಾತನಾಡಲು ಬರುವುದಿಲ್ಲ. ಸೌದತ್ತಿ ಯಲ್ಲಮ್ಮ ದೇವಿ ದೇವಸ್ಥಾನದ ಜಾತ್ರೆಗೆ ಹೋಗಿದ್ದು ಈವರೆಗೂ ಮರಳಿ ಮನೆಗೆ ಬಂದಿಲ್ಲ. ಮಗ ಮನೆಗೆ ಬರದ ಹಿನ್ನೆಲೆಯಲ್ಲಿ ಕಳೆದ ಏಳೆಂಟು ದಿನಗಳಿಂದ ಆತನ ತಾಯಿ ಊಟ ಮಾಡದೆ ಮಗನಿಗಾಗಿ ಕಾಯುತ್ತಾ ಕೂತಿದ್ದಾಳೆ. ಹೆತ್ತ ಕರುಳು ಮಗನ ಬರುವಿಕೆಗಾಗಿ ದಿನ ಕಳೆಯುತ್ತಿದೆ. ಕಾಣೆಯಾದ ಲಕ್ಕಪ್ಪ ಭೀಮಪ್ಪ ಕೊಪ್ಪದನಿಗೆ ಮಾತನಾಡಲು ಬರುವುದಿಲ್ಲ. ಬಿಳಿ ಬಣ್ಣದ ಶರ್ಟ್ ಹಾಗೂ ಕಪ್ಪು ಬಣ್ಣದ ಪ್ಯಾಂಟ್ ಧರಿಸಿದ್ದಾನೆ. ಈತ ಪತ್ತೆಯಾದರೆ ಈ ದೂರವಾಣಿ ಸಂಖ್ಯೆ ಒಂಬತ್ತು ಎಂಟು ನಾಲ್ಕು ನಾಲ್ಕು ಆರು ನಾಲ್ಕು ಒಂಬತ್ತು ಒಂಬತ್ತು ಎರಡು ಏಳು ಮಾಹಿತಿ ನೀಡಲು ಕುಟುಂಬದವರು ಮನವಿ ಮಾಡಿದ್ದಾರೆ.
ಹುಚ್ಚಿ ಹಾಕೋಗಿದ್ದೆಪ್ಪ. ಹಿಂದಿಂದ ಹೋದ್ನಪ್ಪ, ಸಿಗದಿಲ್ಲ. ಮತ್ತು ಬೆನ್ನ ಬೆನ್ನ ಮಂದಿ ಐತ್ರು, ಸಿಗದಿಲ್ಲ ಮಗನ. ನಮ್ಮವ್ವ ನನ್ನ ತಾಯಿಗೆ ಎಲ್ಲ ಹೋಗಿದ್ವಿಯಪ್ಪ. ಅದಕ್ಕೆ ರಾತ್ರಿ ಆಯ್ತಾರ ರಾತ್ರಿ ಎಂಟು ಗಂಟೆಗೆ ಕಳ್ಕೊಂಡು ನನ್ನ ಮಗನ. ಹದಿನೈದು ದಿನ ಆತು ಹುಡ್ಕಾತು ಮಗನ. ಎಲ್ಲಿ ಎಲ್ಲಿದ್ರು ತಂದು ನಿಲ್ಕಸ್ರಿಯಪ್ಪ, ನಿಮ್ಮ ಕೈ ಮುಗಿದನ್ ಮಗನ. ಹಿಂಗಾಗೈತೆ ನೋಡ್ರಿಯಪ್ಪ, ಹುಡ್ಕಾತು ಒಟ್ಟ ಸಿಗುವಲ್ಲ, ಹಿಂಗಾಗೈತೆ ನೋಡ್ರಿಯಪ್ಪ. ನನ್ನ ಹಡ್ದಾಕ್ ಕೊಡ್ರಿ.
ಎಷ್ಟು ದಿನ ಆತು ಕಳ್ದ?
ಹದಿನೈದು ದಿನ ಆತಯಪ್ಪ.
ಏನು ಬಿ ಅವ್ರ ಹೆಸರು? ಅವ್ರ ಹೆಸ್ರು ಏನು ಬೇ?
ಲಕ್ಕಪ್ಪ ಯಪ್ಪ.
ಲಕ್ಕಪ್ಪ. ಅವ್ರ ಪೂರ್ತಿ ಹೆಸ್ರು ಬೇ?
ವಯಸ್ಸು ಯಪ್ಪ ಮೂವತ್ತು ನೋಡ.
ಮೂವತ್ತು ವಯಸ್ಸು. ಅಂಗಿ ಅದನ್ನ ಹಾಕೊಂಡಿದ್ರು ಬೇ?
ಹಾಂ, ಅಂಗಿ ಬಿಳಿ ಚಿಕ್ಕಿ ಹಾಗೆ ಅಂಗಿ ಯಪ್ಪ, ಕೆಂಪು ಟವಲ, ಕರಿ ಪ್ಯಾಂಟ.
ಅಂಗಿ ಅದನ್ನ ಹಾಕೊಂಡಿದ್ರು? ಹಾಂ ಹಾಂ ಸರಿ. ಯಾವ್ರಾರ ಬೇ?
ಹ್ಞೂ ಯಪ್ಪ, ಲಗ್ಮೇಶ್ವರ.
ಯಾವ್ರಾರ? ಲಕ್ಷ್ಮೇಶ್ವರ. ಯಾವ ತಾಲೂಕು ಬರ್ತೈತಿ?
ಹಾಂ, ವಯಸ್ಸು ಮೂ ಗೋಕಾಕ್ ತಾಲೂಕು.
ಯಾವ ತಾಲೂಕು ಬೇ? ಗೋಕಾಕ್ ತಾಲೂಕು.
ಮುಗಿದ ಗುಡಿಗೆ ತಂದ ಕೊಡ್ರಿಯಪ್ಪ. ದೇವಸ್ಥಾನಕ್ಕೆ ಹೋದಲ್ಲಿ ಕಳದ್ ನೋಡಿ ಮಗನ. ಹದಿನೈದು ದಿನ ಆತು ಹುಡುಕಾತು, ಸಿಗುವಲ್ಲ. ಮೂಕೈತಿಯಪ್ಪ, ಹೇಳಾಕು ಬರುದಿಲ್ಲ ಅದ್ಕ.
ಬಾಯ್ ಇಲ್ರಿ?
ಇಲ್ಲ, ಬಾಯ್ ಇಲ್ಲಪ್ಪ.
ಮೂಕ ಮೂಕ್ ಅದಾರ ರೀ?
ಹ್ಞೂ, ಮೂಕ ಅದಾನ.
ಮೂಕ್ ಅದಾರ.
ಕೈ ಮಾಡಿ ಹೇಳಾಕು ಬರುದಿಲ್ಲ ಅದಕ್ಕೆ.
ಬರೋದಿಲ್ಲ. ಬರ್ಯಾಕ ಪರ್ಯಾಕ ಏನಾರು ಬರ್ತೈತೇನು?
ಏನೋ ಇಲ್ಲಪ್ಪ, ಏನೋ ಇಲ್ಲ, ಚಕ್ಕ ಮೂಕ.
ಫೋನ್ ಗೀನ್ ಐತೆ ರೀ ಅವ್ರ ಹತ್ರ? ಏನಿಲ್ಲ. ಸರಿ ರೀ.